ಅತ್ಲಿಂದ ಅತ್ಲಾಗೆ ನಿಂತ್ಕೊಳ್ರಿ. ಹ್ಞೂ, ಬಾಗ್ಲಗಳಿಂದ ಅತ್ಲಾಗೆ ನಿಂತ್ಕೋಬೇಕು. ನಮ್ಮ ಮನೆ ಒಳಗೆ ಕಾಲಿಗೆ ಬಿಟ್ಟಿದ್ದೀರಂದ್ರೆ ಸರಿ ಆಗೋದಿಲ್ಲ. ನಿಮ್ಮಂಥ ಮೋಸಗಾರನ್ನ ನಂಬಿ ನನ್ನ ಮಗಳನ್ನ ಕೊಟ್ಟಿದ್ರೆ ಇವತ್ತು ನನ್ನ ಮಗಳ ಜೀವನ ಹಾಳಾಗೋದು. ಮನೆ ಹಾಳ್ರ ಹಾಂ, ಏನು ನನಗೇನೇನು ಹತ್ತು ಜನ ಇಲ್ಲ, ಇಪ್ಪತ್ತು ಜನ ಇಲ್ಲ, ಇರೋಳೊಬ್ಬ ಮಗಳ ಜೀವನನ ಹಾಳು ಮಾಡ್ದಂಗೆ ಆಗೋದು ನನ್ನ ಕೈಯಾರೇನಿ. ಹ್ಞೂ, ಅಲ್ಲ ಇಂಥದ್ದು ಮೋಸ ಮಾಡಬಾರ್ದು. ಅಲ್ಲ ಎಷ್ಟು ಸುಳ್ಳು ಹೇಳ್ತಾ ಇದ್ದೀರಾ ಅಕ್ಕಿ ತೋದ್ ಮುಂಡೆ ಜೊತೆಗೆ ಸೇರ್ಕೊಂಡು ಅವಳು ಯಾವಳ ಹೇಳಿದ್ಲು ಲೋಪರ್ ಮುಂಡೆ ಅಂತೇಳಿ. ಅಯ್ಯೋ ಇಲ್ಲ ಕಣಮ್ಮ, ಏನು ಹಂಗೆ ಮಾತಾಡ್ತಾ ಇದ್ದೀರಾ? ಹಾಂ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾವು ನಿನ್ನ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ತುಂಬ ಆಸೆಗಿದ್ವಿ ಕಣಮ್ಮ.
ಹೇಳು ಅನಿ, ನೀನು ಎಷ್ಟು ಚೆನ್ನಾಗಿ ನನ್ನ ಹತ್ರ ಫೋನಲ್ಲಿ ಮಾತಾಡಿ ನನಗೆ ರವಿ ನೀನಂತಂದರೆ ತುಂಬ ಇಷ್ಟ ಅಂತೇಳಿ ಎಲ್ಲ ತುಂಬ ಚೆನ್ನಾಗಿ ಫೋನಲ್ಲೆಲ್ಲ ಮಾತಾಡಿ, ಅದೇ ನಿನ್ನಂತೂ ನಾನು ನನ್ನ ಹೆಂಡ್ತಿ ಅಂತ ನಾನು ಆಗಲೇ ಒಪ್ಕೊಂಡೇ ಬಿಟ್ಟಿದ್ದೀನಿ. ಹ್ಞೂ, ಇಲ್ಲಿ ನೋಡಿಲ್ಲಿ, ಜೀವನದಾಗೆ ಮದುವೆ ಅಂತ ಆದರೆ ನಿನ್ನ ಬಿಟ್ಟರೆ ನಾನು ಯಾವ ಬೇರೆ ಹುಡುಗಿನೂ ನನ್ನ ಮದುವೆ ಆಗೋದಿಲ್ಲ. ನನಗೆ ಇಲ್ಲಿ ನೋಡಿ ಎಂತೆಂಥ ದೊಡ್ಡ ದೊಡ್ಡ ಕೆಲಸದವರೆಲ್ಲ ಬಂದಿದ್ದರು, I A I A S ಆಗಿರೋ ಅಂಥವ್ರು, ಎಂತೆಂಥ ಡಿ ಸಿ ಆಗಿರೋ ಅಂಥವ್ರು, ಏನೆಲ್ಲ ಯಾವೆಲ್ಲ ದೊಡ್ಡ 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 ಕೆಲಸದಾಗಿರೋರಂಥವರೆಲ್ಲ ಬಂದಿದ್ದರು ನನಗೆ. ಆದರೆ ನಾನು ನಿನ್ನ ಒಪ್ಪಿ ಇವತ್ತು ನಾನು ಮದುವೆ ಆಗಬೇಕು ಅಂತ ಹೇಳಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಹ್ಞೂ ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅರ್ಥ ಮಾಡ್ಕೊ.
ಮುಚ್ಚ ಸಾಕು ಹೊಲ್ಕ. ಹ್ಞೂ, ಯಾವ ಡಾಕ್ಟ್ರಲ್ಲ ಏನಲ್ಲ. ಹ್ಞೂ, ನೀನು ಡಾಕ್ಟ್ರಲ್ಲ ಏನಿಲ್ಲ, ನೀನು ಬೆಂಗಳೂರ ಸೇರ್ಕೊಂಡಿದ್ಯಾ ಅಂಬೋದು ಗೊತ್ತು, ನೀನು ಡಾಕ್ಟ್ರಲ್ಲ ಅಂಬೋದು ಗೊತ್ತು. ಆ ರೀತನ ಜೊತೆ ಸೇರ್ಕೊಂಡು ಆ ರೀತ ನನ್ನ ರೀತ ಹೇಳ್ಕೊಟ್ಟವಳೆ, ಅಕ್ಕ ತಂಗಿಯರ್ಗಿಬ್ರಿಗೂ ಆಗಲ್ಲ ಅಂತೇಳಿ ಅಕ್ಕನ ಮಗಳು ಚೆನ್ನಾಕೆ ಓದಿ ಡಾಕ್ಟ್ರ್ ಕೆಲಸದಾಗ ಇದ್ದಾಳೆ ಎಂಬ ಒಟ್ಟರಿಗೆ ನಿಮ್ಮನ್ನು ಅಲ್ಲೆಲ್ಲ ಬೆಂಗಳೂರ ಸೇರ್ಕೊಂಡಿರೋರ್ನ ಇಲ್ಲಿ ಕರ್ಸಿ ಸುಳ್ಳು ಹೇಳಿ ಮದುವೆ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡಿರೋದೆಲ್ಲ ನಮಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ. ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರು ಸರಿ, ಇನ್ನು ಏನು ಬಂದಿದ್ದೀರಾ? ಹ್ಞೂ, ಫೋನ್ನಾಗಲೇ ಹೇಳಲಿಲ್ವಿ ಅಷ್ಟೇ. ಈ ಮದುವೆ ಅಂತೂ ಕ್ಯಾನ್ಸಲ್, ಈ ಮದುವೆ ಅಂತೂ ಆಗಲ್ಲ. ಹ್ಞೂ, ಕೊಡಲ್ಲ ಅವ್ರು, ಕೊಡಲ್ಲ, ಮಾಡಲ್ಲ, ಮದುವೆನೇ ಮಾಡಲ್ಲ ಅವ್ರು ಇನ್ನೇನು. ಹ್ಞೂ, ಅವ್ರಿಗೆ ಗೊತ್ತೈತೆ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅಂಬೋದು. ಹೋಗ್ರಿ, ಹೆಂಗಾನ ಮುಂದಾಗಲೇ ಗೊತ್ತಾಗ್ತಾ. ಅದಕ್ಕೆ ಮತ್ತೆ ದೇವರು ಹೆಂಗೆ ಬೇಕಾದ್ರೂ ಯಾವ ರೂಪದಾಗಾದ್ರೂ ಬಂದು ಸಹಾಯ ಮಾಡ್ತಾನೆ, ಯಾರನ್ನಾದ್ರೂ ಒಬ್ರನ್ನ ಕಳಿಸಿರ್ತಾನೆ ಸಹಾಯ ಮಾಡೋಕ್ಕೆಂಬುದು ನಿಜ. ಹ್ಞೂ, ಅಲ್ಲ ಆ ಲೋಪರ್ ಮುಂಡೆ ಆ ರೀತನ ಜೊತೆ ಸೇರ್ಕೊಂಡೆ ಅಂತ ಆಟ ಆಡ್ತಾ ಇದ್ರೆ ಅದನ್ನೆಲ್ಲ ನಮಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ.
ರೀತಾ ಯಾರಮ್ಮ ಅದು ರೀತಾ?
ಯಾರಪ್ಪ ನನಗೂ ಗೊತ್ತಿಲ್ಲ. ಈ ಯಾರಮ್ಮ ಏನು ಮಾತಾಡ್ತಾ ಇದ್ರೆ, ಯಾಕೆ ಹಿಂಗೆ ಮಾತಾಡ್ತಾ ಇದ್ರೆ? ನಮ್ಗೆ ಎಷ್ಟು ಬೇಜಾರಾಗ್ತೈತೆ ಗೊತ್ತಾ? ಅಲ್ಲ ಏನ್ರಮ್ಮ ನೀವು, ನಾವು ತುಂಬ ಆಸೆ ಇಟ್ಕೊಂಡಿದ್ವಿ ಗೊತ್ತಾ, ಇಂಥ ಒಳ್ಳೆ ಹುಡುಗಿ ಸಿಕ್ಬಿಟ್ಲಲ್ಲ ನಮಗೆ ಅಂತ ಹೇಳಿ ನಾವು ಎಷ್ಟು ಆಸೆ ಇಟ್ಕೊಂಡಿದ್ವಿ. ನನ್ನ ಮಗಳು ಎಲ್ಲರೂ ತುಂಬ ಖುಷಿ ಪಟ್ಟಿದ್ರು. ಹ್ಞೂ, ನನ್ನ ಮಗ ಅಂತೂ ತುಂಬ ಆಸೆ ಪಟ್ಟಿದ್ದ. ಹ್ಞೂ, ತುಂಬ ಆಸೆ ಪಟ್ಕೊಂಡು ಇವತ್ತು ನನಗೆ ನಿಜ ನನಗೆ ಎಷ್ಟು ಆಸೆ ಇತ್ತು ಅಂದರೆ ಅಷ್ಟು ಆಸೆ ಇಟ್ಕೊಂಡಿದ್ದೆ. ಇವತ್ತು ಇದ್ದಕ್ಕಿದ್ದಂಗೆ ನೀವು ಹೇಳಿಕೆ ಮಾತು ಕೇಳಿ ತಂದಿಕೋ ಜನ ಜಾಸ್ತಿ ಇರ್ತಾರಮ್ಮ. ಹ್ಞೂ, ಹೇಳಿಕೆ ಮಾತುಗಳೆಲ್ಲ ಕೇಳಬಾರ್ದು. ಸುಮ್ಮನೆ ಯಾತಕ್ಕೆ ನಾಟಕ ಮಾಡ್ತೀರಮ್ಮ, ಹೋಗ್ರಿ. ಸುಮ್ಮನೆ ಬಂದಿದ್ದೀರಾ, ನಾವು ಫೋನ್ನಾಗ ಹೇಳ್ದಂಗೆ ಇವಾಗಲೂ ಹೇಳ್ತಾ ಇರೋದು. ನಮಗೆ ಮದುವೆ ಇಷ್ಟಿಲ್ಲ, ನಮಗೆಲ್ಲ ಗೊತ್ತೈತಿ. ಹ್ಞೂ, ನಿಮಗೂ ಆ ರೀತನ್ಗೂ ಎಲ್ಲ ಕಾಂಟ್ಯಾಕ್ಟ್ ಐತೆ. ಆ ಕಾಂಟ್ಯಾಕ್ಟ್ ಮೇಲೆ ಸುಳ್ಳು ಹೇಳ್ಕೊಂಡು ನನ್ನ ಮಗಳು ಜೀವನ ಹಾಳು ಮಾಡೋಕ್ಕಾಗಿ ಡಾಕ್ಟ್ರು ಅಂತ ಸುಳ್ಳು ಹೇಳ್ಕೊಂಡು ಬಂದಿದ್ದೀರ ಅಂಬೋದು ನಮಗೆಲ್ಲ ಗೊತ್ತೈತಿ. ಹೋಗ್ರಿ. ಹ್ಞೂ, ಸುಮ್ಮನೆ ಬಂದು ಯಾಕೆ ಸುಮ್ಮನೆ ನಮ್ಮನ್ನು ತಲೆ ತಿಂತೀರ? ತಲೆ ತಿನ್ನಬೇಡ್ರಿ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೋಗೋದು ಕಲ್ಕಳ್ರಿ. ಹ್ಞೂ, ಸುಮ್ಮನೆ ನಮಗೆ ತಲೆ ಬಿಸಿ ಮಾಡಬೇಡ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಅಯ್ಯೋ ನನ್ನ ತಾಯಿ, ನಿನಗೆ ಯಾರು ಹೇಳಿರಮ್ಮ?
ಯಾರು ರೀತ, ಯಾರು ಏನು, ಅವಳು ಯಾರು ನಾವು ನೋಡೇ ಇಲ್ಲ. ಸುಮ್ಮನೆ ಯಾತಕ್ಕೆ ಮಾತಾಡ್ತೀಯಮ್ಮ? ಹ್ಞೂ, ಅವಳು ಎಲ್ಲೇ ಇದ್ದಾಳೋ ಏನೋ, ನಾವು ಅದನ್ನೇ ನೋಡಿಲ್ಲ. ತೋರ್ಸಮ್ಮ ಹೇಳ್ತೀನಿ ಅದನ್ನ ಅವಳು ಮಾತಾಡಿರೋದು. ಹ್ಞೂ, ಈಗ ಮಾತಾಡಿರೋದು ಅವಳು ಮಾತಾಡಿರೋದು ಎಲ್ಲಾರನ ರೆಕಾರ್ಡ್ ಐತಲ್ಲ, ಅದನ್ನ ಹಾಕಿ ತೋರಿಸಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಹ್ಞೂ, ಅಲ್ಲ ಏನು ನಾಟಕ ಆಡ್ಕೊಂಡು ಸುಳ್ಳು ಹೇಳ್ಕೊಂಬಂದು ಇನ್ನು ಏಳು ಸುಳ್ಳು ಬೊಗಳ್ತಾ ಇದ್ದೀರಾ? ಹಾಂ, ಬರೀ ಸುಳ್ಳು ಹೇಳ್ತಾ ಇದ್ದೀರಾ. ಬಾಯಿ ಬಿಟ್ರು ಅಂದ್ರೆ ಸುಳ್ಳು, ಬಾಯಿ ಬಿಟ್ರು ಅಂದ್ರೆ ಸುಳ್ಳು. ಹ್ಞೂ, ನಾನು ಏನೋ ಒಳ್ಳೆಯವರು ಅಂತ ಅನ್ಕೊಂಡೆ ಮಕ ನೋಡಿ. ಹ್ಞೂ, ಏನೋ ಬಿಡು ಒಳ್ಳೆ, ನಾನು ಯಾರನ್ನೂ ನಂಬಿಲ್ಲ ಅಂತೇಳಿ ಅಲ್ಗೂ ನನಗೆ ಒಂದು ಕಡೆ ಅನುಮಾನ ಬಂತು. ಹ್ಞೂ, ನನಗೂ ಆಲೇನೆ ಎಷ್ಟೆಲ್ಲನ ಅಲೆ ಅನುಮಾನ ಬಂದು ನಾನು ಯಾರು ಹೇಳಿರು ಯಾರು ಹೇಳಿರು ಇಡೀ ಊರಾಗಿ ನಮ್ಮ ಊರಾಗಿಂತ ಹೇಳಿರು ಅಂತ ಯಾರ ಕಡೆಯಿಂದ ಬಂದೇವ್ರೆ ಎಂಬುದು ಗೊತ್ತಾದ್ರೆ ಗೊತ್ತಾಗುತ್ತೆ ಒಳ್ಳೆಯವರ ಕೆಟ್ಟಾರ ಅಂತ ಅಂತ ನನಗೂ ಅಲ್ಲಿಗೂ ಅನುಮಾನ ಬಂತು. ಯಾವ ಗೊಂಬೆಲಮ್ಮನೋನಿಯಮ್ಮ ನನಗಿಷ್ಟ ಆತು ಇಷ್ಟ ಆತು ಅಂದ್ರೆ ಬಿಡತ್ತ ಒಳ್ಳೆಯರೇನ ಅವರು ಒಪ್ಕೊಂಡವ್ರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ನಿಮ್ಮ ಹತ್ರ ಇಂಥ ಕಚಡ ಬುದ್ಧಿ ಐತಿ ಲೋಪರ್ ಮಕ್ಕಳ. ಹ್ಞೂ, ಲೋಪರ್ ನನ್ನ ಮಕ್ಕಳು ನೀವು, ಲೋಪರ್ ನನ್ನ ಮಕ್ಕಳು. ಹ್ಞೂ, ಸುಮ್ಮನೆ ಹೋಗ ಅಲ್ಕ ಅಮ್ಮ ಹಂಗೆಲ್ಲ ಮಾತಾಡ್ಬೇಡ ನನ್ನ ಮಗನ ಬಗ್ಗೆ. ಈಗ ತಂದಿಕ್ಕರ್ ಮಾತು ಕೇಳಿ ನೀನು ಹಿಂಗೆ ಮಾಡಬಾರ್ದು.
ನನ್ನ ಜೀವನದಾಗ ಮದುವೆ ಅಂತ ಆದರೆ ಇವಳ ಜೊತೆ ಬಿಟ್ಟರೆ ನನ್ನ ಮದುವೆನೇ ಆಗೋದಿಲ್ಲ. ನಾನು ಎಷ್ಟು ಇಷ್ಟಪಟ್ಟಿದ್ದೀನಿ ಅನಿ ನಿನ್ನ. ಹಾಂ, ಮದುವೆ ಅನ್ನೋದಾದ್ರೆ ನಿನ್ನೆ ಹೊರತು ನಾನು ಯಾರನ್ನೂ ಮದುವೆ ಆಗೋದಿಲ್ಲ. ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ. ಹ್ಞೂ, ಮದುವೆ ಅಂತ ಆದರೆ ನಿನ್ನೆ ಆಗೋದು, ನನ್ನ ಮದುವೆನೇ ಆಗೋಲ್ಲ. ಪ್ಲೀಸ್ ಈ ರೀತಿ ಎಲ್ಲನ ಮಾಡಬೇಡ. ಹ್ಞೂ, ಈ ರೀತಿ ಎಲ್ಲನ ಮಾತಾಡಬೇಡ. ಹ್ಞೂ ಅನಿ, ನಾನು ನಿನ್ನ ಎಷ್ಟು ಇಷ್ಟಪಡ್ತಿದ್ದೀನಿ ಅಂತೇಳಿ ನಾನು ಫಸ್ಟಿಗೆ ಹೇಳಿದ್ದೀನಿ ನಿನ್ನ ಹತ್ರ. ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೀನಿ ಅಂತೇಳಿ ನಾನು ಎಷ್ಟು ಸಾರಿ ಸಾರಿ ಹೇಳಿದ್ದೀನಿ. ಹಾಗಂದ್ರೂ ನೀನು ನನ್ನ ನಂಬ್ತಾ ಇಲ್ಲ ಅಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದೀಯ? ಯಾಕೆ ನನ್ನ ಮನಸ್ಸಿಗೆ ಇಷ್ಟು ಬೇಜಾರು ಮಾಡ್ತಾ ಇದೀಯಾ ನೀನು?
ಕೇಳಿಸ್ಕೊಂಡು ಮಾತಾಡೋ, ಸುಮ್ಮನೆ ಮಾತಾಡ್ಬೇಡ ಲೋಫರ್ ನನ್ನ ಮಗನೇ. ಹ್ಞೂ, ನೀವು ನಮ್ಗೆ ಮೋಸ ಮಾಡಕ್ಕೆ ಬಂದಿದ್ದೀರ, ಮೋಸಗಾರ ನನ್ನ ಮಕ್ಕಳು ಅಂಬೋದು ನಮಗೆ ಗೊತ್ತೈತೆ. ಎಲ್ಲ ಗೊತ್ತಾದ್ಮೇಲೂ ನಂಬ್ಕೊಂಡು ಕುಕ್ಕಮಕ್ ನಾವೇನು ಅಷ್ಟು ದಡ್ರಲ್ಲ. ಹ್ಞೂ, ಸುಮ್ಮನೆ ನಮ್ಗೇನು ತಲೆ ತಿಂತೀರ, ನಮಗೆ ಕೆಲಸಗಳು ಇದಾವೆ ಅತ್ಲಾಗೆ. ಹ್ಞೂ, ನಿಮ್ಮಂಥವ್ರ ಮಾತುಗಳೆಲ್ಲ ಕೇಳ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ನೀವು ಬಲವಂತ ಮಾಡಿದ್ರೆ ನಾನೇನು ಪೊಲೀಸ್ನವ್ರನ್ನ ಕರೆಸ್ಬೇಕಾಗುತ್ತೆ ಅಷ್ಟೇ ನೋಡು. ಹೇಳಿರ್ತೀನಿ, ಇದನ್ನು ಕೇಳಿಸ್ಕೊ. ನಿಮ್ಮ ಅಮ್ಮ ಏನೋ ಆಗಳ ರೀತಾ ಅನ್ನೋಳು ಮಾತಾಡ್ತಾ ಇರೋದನ್ನ. ಹಲೋ ಅಕ್ಕ, ಮಾಡಿದ್ರಾ ಫೋನಾ? ಹ್ಞೂ ಮಾಡಿದ್ರು ಕಣಮ್ಮ, ಇವಾಗಿನ ಮಾಡಿದ್ರು, ಮಾತಾಡಿದೆ ಅವ್ರ ತಾಗೆ ಇಷ್ಟೊತ್ತು ಗಂಟೆನ ಅವರಮ್ಮ ಅವಳು ಎಲ್ಲರೂ ಮಾತಾಡಿದ್ರು ಕಣಮ್ಮ, ಮಾಡಿದ್ರು. ಹ್ಞೂ ಅಕ್ಕ, ಸ್ವಲ್ಪ ನಾ ಎಸ್ಸಾಗಿ ಮಾತಾಡಬೇಕು, ಸ್ವಲ್ಪ ನಾ ಎಸ್ಸಾಗೆ ಮಾತಾಡ್ಕೊಂಡು ಅವ್ರು ಏನು ಒಳ್ಳೆಯವ್ರು ಅಂಬೋ ಥರ ಮಾತಾಡಬೇಕು ಚೆನ್ನಾಗಿ. ಹ್ಞೂ, ಅವ್ರು ನಿಮಗೆ ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗಲ್ಲ ಅನ್ನೋ ಥರ ಮಾತಾಡಬೇಕು, ಭಾಳ ಇಷ್ಟ ಆಗಿದ್ದಾಳೆ ಅನ್ನೋ ಥರ ಮಾತಾಡಬೇಕು, ಹಂಗೆ ಮಾತಾಡಬೇಕು. ಹ್ಞೂ, ಇಲ್ಲಿ ನೋಡಿಲಿ, ನೀವಂತೂ ಏನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಹ್ಞೂ, ಸುಮ್ಮನೆ ಅವರಂತೂ ಅಲ್ಲೇ ಇಷ್ಟಪಟ್ಟವ್ರೆ ಅಂದಮೇಲೆ ಕೊಟ್ಟೆ ಕೊಡ್ತಾರೆ, ಹೆಂಗಾದ್ರೂ ಮಾಡಿ ಮದುವೆ ಮಾಡ್ಕೊಂಬ್ಲೇಬೇಕು. ಹ್ಞೂ, ಅವನಿಗೂ ಹೇಳಿ ನಿನ್ನ ಮಗನಿಗೆ ತುಂಬ ಚೆನ್ನಾಗಿ ಮಾತಾಡಬೇಕು ಅಂತ ಹೇಳಿ. ಅಯ್ಯೋ, ಇದೆಲ್ಲ ಹೆಂಗೆ ಗೊತ್ತಾತಪ್ಪ ಇವ್ರಿಗೆ? ಹಾಂ, ಈ ಈ ರೀತಾ ಫೋನಲ್ಲಿ ಮಾತಾಡೋದು ಕೇಳಿಸ್ಕೊಬಿಟ್ಟವ್ರೆ. ಅಯ್ಯೋ, ಇದೊಳ್ಳೆ ಸರಿ ಆಯ್ತಲ್ಲ. ಆದರೂ ಅಕ್ಕ, ಡಾಕ್ಟ್ರಲ್ಲ ನಿನ್ನ ಮಗ ಅನ್ನೋ ವಿಷಯ ಮಾತ್ರ ಅವ್ರಿಗೆ ಗೊತ್ತಾಗಬಾರ್ದು. ಹ್ಞೂ, ಮತ್ತು ನನಗೂ ನಿನಗೂ ಕಾಂಟ್ಯಾಕ್ಟ್ ಐತೆ, ನಮಗೂ ನಿಮಗೂ ಇದೆಲ್ಲ ಅವ್ರಿಗೆ ಗೊತ್ತಾಗಲೇಬಾರ್ದು ಯಾವುದೇ ಕಾರಣಕ್ಕೂ. ಹ್ಞೂ, ಹೆಂಗಾಯ್ತು ಏನು ಇಲ್ಲಿ ನೋಡಿಲೆ, ಆ ವನಿತಾಗ ಮಾತ್ರ ನೀವು ಹೆಂಗಿರ್ಬೇಕು ಅಂತಂದರೆ ಅಷ್ಟು ಇದ್ರಾಗಿರ್ಬೇಕು. ಅವಳನ್ನ ಅವಳು ನಿನ್ನ ಮಗನ ಬಿಟ್ಟು ಯಾರನ್ನೂ ಮದುವೆ ಆಗಬಾರ್ದು, ಆ ರೀತಿ ಮಾತಾಡ್ಬೇಕು. ಅವ್ನ ಫೋನಲ್ಲೆಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಅವಳನ್ನ ಸ್ವಲ್ಪ ಮೋಡಿ ಮಾಡಬೇಕು, ಮರಳು ಮಾಡಬೇಕು ಅಂತಾರಲ್ಲ ಆ ರೀತಿ. ಹ್ಞೂ, ಆ ರೀತಿ ಮಾಡಬೇಕು. ಇಲ್ಲಿ ನೋಡು, ಯಾವುದೇ ಕಾರಣಕ್ಕೂ ನಮಗೂ ನಿಮಗೂ ಪರಿಚಯ ಐತೆ ಅನ್ನೋ ವಿಷಯ ಮಾತ್ರ ಅವ್ರಿಗೆ ಗೊತ್ತಾಗಬಾರ್ದು. ಹ್ಞೂ, ಆ ರೀತಿ ಮ್ಯಾನೇಜ್ ಮಾಡಿ. ಹ್ಞೂ ಸರಿನಾ? ಆದಷ್ಟು ಬೇಗ ಜಾಸ್ತಿ ದಿನ ನಿಲ್ಸಕ್ಕೆ ಹೋಗ್ಬೇಡಿ. ಇಲ್ಲಿ ನೋಡಿ, ಬಾ ಅವ್ರ ಮನೆಗೆ ಬಂದಿದ್ದು ಬರ್ತಾರೆ ಅಂತಂದರೆ ಯಾವುದಾದ್ರೂ ಸ್ವಲ್ಪ ಬಾಡಿಗೆ ಮನೆಯೇ ನೋಡ್ಕೊಳ್ಳಿ. ಹ್ಞೂ ಸ್ವಲ್ಪ ಚೆನ್ನಾಗಿರೋ ಅಂಥ ಯಾವುದಾದ್ರೂ ಅಪಾರ್ಟ್ಮೆಂಟ್ ಬಾಡಿಗೆಗೆ ತಗೊಂಡು ಅವರಿಗೆ ತೋರಿಸಿ. ಹಾಗೆ ಮತ್ತು ಚೆನ್ನಾಗಿ ನಮ್ದು ಅಷ್ಟು ಕಾರ್ ಐತೆ, ಇಷ್ಟು ಕಾರ್ ಐತೆ, ಯಾವುದೇನು ಬಂದ ಆಸ್ತಿನ ಅವ್ರೇನು ಚೆಕ್ ಮಾಡೋದಿಲ್ಲ. ಎಲ್ಲ ನೀವು ಹೇಳ್ತಾ ಇರ್ರಿ, ಅಷ್ಟಿದೆ ಇಷ್ಟಿದೆ ಅಂತ ಹೇಳಿ, ದಿನ ದಿನಕ್ಕೂ ಅಷ್ಟು ಅಷ್ಟು ಇಷ್ಟು ಅಂತ ಹೇಳಿ ಹೇಳ್ತಿದ್ರೆ ಅವ್ರಿಗೆ ತುಂಬಾ ಆಸೆ ಬಂದ್ಬಿಡುತ್ತೆ. ಹಾಂ, ಯಾಕಂದರೆ ಆಸ್ತಿ ಐತೆ ಅಂತೇಳಿ ತುಂಬ ಆಸೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅಷ್ಟಿದೆ ಇಷ್ಟಿದೆ ಅಂತೇಳಿ ನೀವು ಯಾವಾಗ್ಲೂ ಹೇಳ್ತಾನೇ ಇರ್ಬೇಕು ಅವ್ರಿಗೆ. ಹ್ಞೂ ಹೇಳ್ತಾ ಇದ್ದರೆ ಅವಾಗ ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಹ್ಞೂ ಅಷ್ಟಿದೆ ಇಷ್ಟಿದೆ ಹಂಗಿದೆ ಹಿಂಗಿದೆ ಅಂತೇಳಿ ಎಲ್ಲ ಸರಿಯಾಗಿ ಹೇಳ್ತೀರಿ. ಹ್ಞೂ ಹೇಳ್ತಿದ್ರೆ ಅವ್ರಿಗೆ ಅವಾಗ ಗೊತ್ತಾಗುತ್ತೆ. ಹ್ಞೂ ಒಟ್ಟಿನಲ್ಲಿ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತೇಳಿ ಅವ್ರಿಗೆ ಅನ್ನಿಸ್ಬಾರ್ದು. ನಿಮ್ಮ ಮೇಲೆ ತುಂಬ ನಂಬಿಕೆ ಬರ್ಬೇಕು ಅವ್ರಿಗೆ. ಆ ರೀತಿ ನೀವು ಮಾತಾಡಬೇಕು. ಕೇಳಿಸ್ಕೊಂಡನಮ್ಮ? ಹಾಂ, ಏನು ಗೊತ್ತೇ ಇಲ್ಲ ಅಮ್ಮಂಗೆ ಮಾತಾಡ್ತೀಯ? ಮತ್ತು ಅದ್ರಾಗ ಯಾರು ಫೋನ್ನ ಮಾತಾಡ್ತಾ ಇರೋದು? ಹಾಂ ಹೇಳು, ಅದ್ರಾಗ ಯಾರು ಮಾತಾಡ್ತಾ ಇರೋದು? ಯಾರಪ್ಪ, ಯಾರು ಮಾತಾಡ್ತಾ ಇದ್ದಾರೋ ಯಾರು ನನಗೊಂದು ಗೊತ್ತಾಗ್ತಿಲ್ವಲ್ಲ, ಯಾರಪ್ಪ ಈ ಅಮ್ಮ? ಅಮ್ಮ ತಾಯಿ, ಸುಮ್ಮನೆ ಸುಳ್ಳು ಹೇಳ್ತೀಯ, ಹೋಗಿ ಇಲ್ಲಿಂದನ. ನಾವು ಒಳ್ಳೆ ಮಾತನಾಗ ಹೇಳೋದ್ಕಿಂತ ಮುಂದಾಗೆ ಈಗ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀವಿ. ಮತ್ತೆ ನಾವು ಕೆಟ್ಟ ಕೆಟ್ಟ ಪದ ಬಳಸೋದ್ಕಿಂತ ಮುಂಚೆಗೆ ಸುಮ್ಮನೆ ಹೋಗೋದ್ ಕಲಿ. ಹ್ಞೂ ಏನೋ ಅವಳ ಮಾತು ಕೇಳ್ಕೊಂಡು ದೊಡ್ಡದಾಗಿಲ್ಲಿ ಮಾತಾಡಕ್ಕೆ ಬಂದಿದ್ಯಲ್ಲ, ಹೋಗು ಸುಮ್ಮನೆ ಮುಚ್ಕೊಂಡು ಇಲ್ಲಿಂದ ನಾವು ಹೋಗೋದ್ ಕಲಿ. ಹ್ಞೂ ಹೋಗು ಇಲ್ಲಿಂದ ಹೋಗೋದ್ ಕಲಿ ಸುಮ್ಮನೆ ನೋಡು ಹೇಳಿರ್ತೀನಿ.
ಅಲ್ಲ, ನೀವು ಏನು ಹೇಳ್ತಾ ಇದ್ದೀರಾ?
ಏಯ್ ಹೋಗೋ ಸುಮ್ಮನೆ, ಎಲ್ಲ ಹಾಕಿ ತೋರಿಸಿದ್ಮೇಲೆ ಇನ್ನೂ ಏನು ಹೇಳ್ತಾ ಇದ್ದೀರಂತ? ನಿಮಗೂ ರೀತನ್ಗೂ ಕಾಂಟ್ಯಾಕ್ಟ್ ಇದೆ, ನಿಮ್ಗೂ ಅವ್ರಿಗೂ ಪರಿಚಯ ಇದೆ, ಅವ್ರ ಕಡೆಯಿಂದ ಸುಳ್ಳು ಹೇಳ್ಕೊಂಡು ಬಂದಿದ್ದೀರಾ ನಮಗೆ ಮೋಸ ಮಾಡೋಕ್ಕಾಗಿನ ಅಂತೇಳಿ ಎಲ್ಲ ಗೊತ್ತೈತೆ, ಎಲ್ಲ ಗೊತ್ತಿರೋ ಅಂಥ ವಿಷಯನೇ. ಹ್ಞೂ ಏನಿಲ್ಲ, ಇನ್ನೂ ದೊಡ್ಡದಾಗಿ ಮಾತಾಡ್ತಾನೆ, ಮುಚ್ಕೊಂಡು ಹೋಗೋದು ಕಲಿಬೇಕು ಇಲ್ಲಿಂದನ. ಸುಮ್ಮನೆ ಎಕ್ಸ್ಟ್ರಾ ಮಾತಾಡಿದ್ಯಾ ಅಂದ್ರೆ ನನ್ನ ಹತ್ರ ಸರಿಯಾಗೋದಿಲ್ಲ. ಹ್ಞೂ ಅಲ್ಲಿ ಕಟ್ ನನ್ನ ಮಗನೇ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಮುಚ್ಕೊಂಡು ಇಲ್ಲಿಂದ ಹೋಗೋದು ಕಲಿ. ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ನೀನು ಜಾಸ್ತಿ ಮಾತಾಡ್ಬೇಡ ಇಲ್ಲಿ ನೋಡಿ ಹೇಳಿರ್ತೀನಿ. ಹ್ಞೂ ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಮುಚ್ಕೊಂಡು ಬಿದ್ದಿರೋದು ಕಲಿ ಅಷ್ಟೇನೆ. ಅಲ್ಲ ಇಷ್ಟ ಎಲ್ಲ ಹಾಕಿ ತೋರಿಸಿರಿ, ಇನ್ನೂ ಸುಳ್ಳು ಹೇಳ್ತಾ ಇದಾರಲ್ಲ, ನಿಮ್ಗೆ ಇನ್ನು ಹೆಂಗೆ ಹೋಗ್ಲಿ? ಹೋಗ್ರಿ. ಹ್ಞೂ ಹೋಗು, ಎಲ್ಲ ಗೊತ್ತಾಗಿದ್ಮೇಲೆ ಯಾರು ಹೆಣ್ಣು ಕೊಡಲ್ಲ ನಿಮ್ಗೆ, ಹೋಗು. ಹ್ಞೂ ಸುಮ್ಮನೆ ಮಾತಾಡ್ತಾರೆ. ಅಲ್ಲ ಕಣಮ್ಮ ಅದು ಇಲ್ಲೋಡಮ್ಮ ಇಲ್ಲಿ. ಅಲ್ಲ ಕಣಮ್ಮ ಬೆಲ್ಲ ಕಣಮ್ಮ, ಸುಮ್ಮನೆ ಹೋಗ್ತಿಲ್ವಾ ಸಿಕ್ಕೆ? ಓ ಏನು ನಾಟಕ ಆಡಕ್ ಬಂದಿದ್ಯೆ? ಈ ಪೊಲೀಸ್ನರಿಗೆ ಫೋನ್ ಮಾಡ್ತೀವಿ ನೋಡಿ, ಹೋಗ್ಲಿಲ್ಲ ಅಂದ್ರಿ. ಓ ಅಕ್ಕಯ್ಯ, ಏನಿಲ್ಲ ಇಲ್ಲಿ ಹುಡುಗಾಟ ಆಡಕ್ ಬಂದಿದ್ಯೆ? ಓ ಏನಿಲ್ಲ ತಿಳಿವಳಿಕೆ ಇಲ್ದಾರ ಅಂತ ಹೇಳಕ್ ಬಂದಿದ್ಯೆ? ಗೊಂಬೆಲಮ್ಮ ನಾನು ಇರಾಕ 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 ಅಂತ ಹೇಳಿ ಹೆಂಗ ಇರಿಸ್ಕೊಂತು ಇರೋದ್ಕಂತೂ ಸರಿ ಆಯ್ತು. ನಾನು ನೀವೇ ಮಾತಾಡ್ಕೊಳ್ಳೋ ಶ್ರಮ ಅನ್ಕಂಡೆ, ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ಅಂದಮೇಲೆ ಓ ನಮ್ಮಂತಾರೆ ಯಾರನ್ನ ಇರಲೇಬೇಕು. ಹ್ಞೂ ಏಳಂತಾರೆ ಇದ್ರೇನೆ ಮತ್ತೆ. ಓ ಅಲ್ಲ ನೋಡಿ ಎಷ್ಟು ಮೋಸ ಮಾಡಿ ಹೆಂಗೆ ಇದು ಮಾಡಕ್ ಬರ್ತಾರೆ ಮನೆ ಯಾಳ್ರು. ಹ್ಞೂ ಯಾರಿಗಾನ ಗೊತ್ತಿಲ್ದಾರ್ಗಾಗಿದ್ರೆ ಇನ್ನೇ ಅಷ್ಟು ಮೋಸ ಮಾಡ್ತಿದ್ರಿ ನೀವು, ತಿಳುವಳಿಕೆ ಇಲ್ದಾರ್ಗಾಗಿದ್ರೆ. ಅಲ್ಲ ಈ ಪಟ್ಟಿ ತಿಳ್ದಾರ್ಗೆ ಹಿಂಗೆ ಮೋಸ ಮಾಡ್ತಾ ಇದ್ರಿ ಮನೆ ಯಾಳ್ ಮಾಡ್ಯಾರ ನೀವು. ಅಂತೂ ಆಶ್ಚರ್ಯ ಆಗ್ತೈತೆ, ಹೆಂಗೆ ಇವರಿಗೆಲ್ಲ ಈ ವಿಷಯ ಗೊತ್ತಾಯ್ತು ಅಂಬೋದೇ ಗೊತ್ತಾಗ್ತಿಲ್ಲ ಹೋಗತ್ಲಾಗೆ. ಹ್ಞೂ ತುಂಬ ಬೇಜಾರಾಗ್ತೈತಿ, ಏನು ಮಾಡೋದು ಅನ್ನಿಸ್ತೈತೆ ಹೋಗತ್ತ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.